ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ ಡಿಸೆಂಬರ್ ಮೂವತ್ತ ಒಂದು. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ. ಡಿಸೆಂಬರ್ ಮೂವತ್ತೊಂದು ಬುಧವಾರ ಆಗುತ್ತೆ. ದ್ವಾದಶಿ ತಿಥಿ ರಾತ್ರಿ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ ಇದೆ. ಆನಂತರ ತ್ರಯೋದಶಿ ಆರಂಭ ಆಗುತ್ತೆ. ಕೃತಿಕಾ ನಕ್ಷತ್ರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಇದೆ. ಆನಂತರ ರೋಹಿಣಿ ನಕ್ಷತ್ರ ಬರುತ್ತೆ. ಸಾಧ್ಯ ಯೋಗ ಮತ್ತು ಭವಕರಣ ಇದೆ. ಈ ದಿನ ಒಳ್ಳೆಯ ದಿನ, ಆದರೆ ಮನೆಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು. ಇನ್ನು ಈ ದಿನ ಬಡಬಗ್ಗರಿಗೆ ಅನ್ನದಾನ ಮಾಡೋದಾಗ್ಬೋದು, ಅಥವಾ ಅನ್ನಕ್ಕೆ ಆಹಾರ ತಯಾರಿಕೆಗೆ ಬೇಕಾದ ವಸ್ತುಗಳನ್ನು ದಾನ ಮಾಡೋದಿರ್ಬೋದು. ಗೋಗ್ರಾಸ ಅಂದರೆ ಹಸುವಿಗೆ ಅಥವಾ ಯಾವುದೇ ಸಾಕು ಪ್ರಾಣಿಗಳಿಗೆ ಆಹಾರವನ್ನು ನೀಡೋದಿರ್ಬೋದು. ನೀವು ಸಾಕಿರೋದಲ್ಲ, ಬೇರೆಯವರು ಸಾಕಿರೋ ಸಾಕು ಪ್ರಾಣಿಗಳಿಗೆ ನೀವು ಆಹಾರವನ್ನು ನೀಡೋದು, ಅದರಲ್ಲಿ ಹಸುಗಳಿಗೆ ನೀಡೋದು. ಇದರಿಂದ ಈ ದಿನ ವಿಶೇಷವಾದಂತಹ ಫಲ ನಮಗೆ ಸಿಗುತ್ತೆ. ಇದು ಮುಖ್ಯವಾದಂತಹ ವಿಚಾರ. ಈ ದಿನ ಕೃತ್ತಿಕಾ ನಕ್ಷತ್ರ ಇದೆ. ಈ ಕೃತ್ತಿಕಾ ನಕ್ಷತ್ರದಲ್ಲಿ ಸಾಮಾನ್ಯವಾಗಿ ಯಾವುದೇ ಕೆಲಸವನ್ನು ಮಾಡಲ್ಲ. ಆದ್ದರಿಂದ ಈಗಾಗಲೇ ಆರಂಭ ಮಾಡಿರೋ ಕೆಲಸಗಳನ್ನು ಪೂರ್ಣಗೊಳಿಸೋದಕ್ಕೆ ಪ್ರಯತ್ನ ಪಡಿ. ಆದರೆ ಅದನ್ನು ಮುಂದುವರಿಸೋದ್ರಲ್ಲೂ ಸಹ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ಹೊಸ ಕೆಲಸವನ್ನು ಆರಂಭಿಸೋದಕ್ಕೆ ಇವತ್ತು ಸಾಧ್ಯವಾದಷ್ಟು ಯೋಚನೆ ಮಾಡೋದನ್ನು ಒಳ್ಳೆಯದು. ಅನಿವಾರ್ಯಪರವಾದ ಪರಿಸ್ಥಿತಿಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಈಗಾಗಲೇ ಎಲ್ಲ ರೀತಿಯ ಖರ್ಚು ವೆಚ್ಚಗಳನ್ನು ಮಾಡಿಕೊಂಡು ಯೋಜನೆಯನ್ನು ರೂಪ ರೂಪಿಸಿದರೆ ಮುಂದುವರಿಸಿ. ಕಾರಣ ಏನಪ್ಪ ಅಂದರೆ, ವರ್ಷದ ಕೊನೆ ದಿನಾಂಕ, ಕೊನೆ ದಿನ ಅಂತ ಬೇಕಾದಷ್ಟು ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿರ್ತೀರಿ. ಅದು ಇನ್ನು ಈ ದಿನದ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಆರು ನಿಮಿಷಕ್ಕೆ ಆರಂಭ ಆಗಿ ಒಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಮುಗಿಯುತ್ತೆ. ಇದನ್ನು ಕರೆಯೋದೇ ಮಠ ಮಠ ಮಧ್ಯಾಹ್ನ. ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಲ್ಲ. ಪೂಜೆ ಪುನಸ್ಕಾರಕ್ಕೆ ಅಡ್ಡಿ ಆತಂಕಗಳು ಬರಲ್ಲ. ಇನ್ನು ಮುಖ್ಯವಾಗಿ ಯಮಗಂಡ ಕಾಲ ಎಂಟು ಗಂಟೆ ಎಂಟು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ ಇದೆ. ಈ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮನೆಯಿಂದ ಸಾಧ್ಯವಾದಷ್ಟು ಈ ವೇಳೆಯಲ್ಲಿ ಆಚೆ ಕಡೆ ಪ್ರಯಾಣ ಬೆಳೆಸಬೇಡಿ. ಹಾಗೆಯೇ ಹೊರಗಡೆಯಿಂದ ವಾಪಸ್ ಮನೆಗೆ ಬರ್ಬೋದು. ಹೊಸ ವಾಹನವನ್ನು ಕೊಡಬಾರ್ದು. ಹೊಸದಾಗಿ ಔಷಧಿಯನ್ನು ಸೇವಿಸೋದಕ್ಕೆ ಆರಂಭ ಮಾಡಬಾರ್ದು. ಇದಿಷ್ಟು ಮುಖ್ಯವಾದಂತಹ ವಿಚಾರ.
ನಾವು ಹೊಸ ವರ್ಷದ ಗಡಿಯಲ್ಲಿದ್ದೇವೆ. ಹಳೆ ಈ ಇಪ್ಪತ್ತೈದು ಮುಗಿದು ಇಪ್ಪತ್ತಾರು ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗುವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಕೋರ್ತೀವಿ ಅಥವಾ ಒಳ್ಳೆಯದನ್ನು ಮಾಡ್ತೀವಿ, ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗ್ಲೂ ಸಹಾಯವನ್ನು ಮಾಡ್ತಾನೆ. ಇದೇ ಇರುವ ನಿಜಾಂಶ. ಇನ್ನು ಈ ದಿನದ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ತುಂಬ ಆಸಕ್ತಿಯಿಂದ ಸ್ವಲ್ಪ ಆತುರದಿಂದಾನೇ ಹತ್ತು ಹಲವು ಕಾರ್ಯಕ್ರಮಗಳನ್ನು ಅಥವಾ ಕೆಲಸವನ್ನು ಆಯೋಜಿಸ್ತಾರೆ. ಇಲ್ಲೇನಾಗುತ್ತೆ, ಮುಖ್ಯವಾದ ವಿಚಾರ, ಬರ್ತಾ ಬರ್ತಾ ಆರಂಭದಲ್ಲಿ ಇದ್ದಂತಹ ಒಂದು ಆ ಒಂದು ಜೋಶ್ ಅಂತ ಏನು ಹೇಳ್ತೀವಿ, ಆ ಆಸಕ್ತಿ ಆಗ್ಬೋದು, ಆ ಮಾಡಲೇಬೇಕು ಅನ್ನೋ ಒಂದು ಮನೋಭಾವನೆ ಆಗ್ಬೋದು, ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಇಲ್ಲಿ ಕಡಿಮೆ ಆದರೂ ಕೂಡ ಇವರು ಈ ದಿನ ತಮ್ಮ ಪ್ರಯತ್ನವನ್ನು ಕೈ ಚೆಲ್ಲಲ್ಲ. ಯಾವುದೇ ಕಾರಣಕ್ಕೂ ತಮ್ಮ ಕೆಲಸ ಕಾರ್ಯಗಳಲ್ಲಿ ಸೋಲು ಉಂಟಾಗಬಾರದು ಅನ್ನೋ ಒಂದೇ ಒಂದು ಗುರಿ ಇವರಲ್ಲಿ ಇರುತ್ತೆ. ಈ ಕಾರಣದಿಂದ ಏನಪ್ಪ ಮಾಡ್ತಾರೆ ಅಂದರೆ, ತಮ್ಮ ಮಾತಿನ ಮೇಲೆ ಒಂದು ವಿಶೇಷವಾದಂತಹ ಪರಿಣತಿಯನ್ನು ಸಾಧಿಸ್ತಾರೆ. ಇವರ ಮಾತನ್ನು ಕೇಳಿದ್ರೆ ಬೇರೆಯವ್ರಿಗೆ ಎಂಥವರಾದರೂ ಸರಿನೇ ಇವ್ರಿಗೆ ಸಹಾಯ ಮಾಡಬೇಕು ಅನಿಸ್ಬಿಡುತ್ತೆ. ಒಂದು ವೇಳೆ ಇವರ ಹತ್ರ ಯಾರು ಜಗಳ ಕಾಯಬೇಕು ಅಥವಾ ಏನಾದರೂ ತೊಂದರೆ ಕೊಡಬೇಕು ಅಂತ ಬಂದರೂ ಕೂಡ ಇವರ ಮಾತಿನ ಮೋಡಿಗೆ ಒಳಗಾಗ್ತಾರೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ತೊಂದರೆಗೆ ಒಳಗಾಗಲ್ಲ, ಸರಿಯಾದ ಹಾದಿಯಲ್ಲಿಯೇ ನಡ್ಕೊಂಡು ಹೋಗುತ್ತೆ. ಆದರೆ ಇವರು ಸಂಪೂರ್ಣವಾಗಿ ಇವರು ಬೇರೆಯವರನ್ನು ಇವತ್ತು ಅವಲಂಬಿಸ್ತಾರೆ. ಸ್ವತಂತ್ರವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈ ಉದ್ಯೋಗ ಕ್ಷೇತ್ರದಲ್ಲಿ ತೆಗೆದುಕೊಂಡರೂ ಅಷ್ಟೇ, ಉದ್ಯೋಗದಲ್ಲಂತೂ ಇವರಿಗಿವತ್ತು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋ ಒಂದು ಮನಸ್ಸೇ ಇರಲ್ಲ. ಅಂತಹ ಒಂದು ಈ ಬೇಸರನೋ ಅಥವಾ ಹಿಂಜರಿತನೋ ಇವರನ್ನು ಇವತ್ತು ಕಾಡುತ್ತೆ. ಏನೇ ಆದರೂ ಕೂಡ ತಮ್ಮ ಕರ್ತವ್ಯವನ್ನು ಪಾಲಿಸ್ತಾರೆ, ಯಾವುದೇ ತೊಂದರೆ ಇರಲ್ಲ. ಆದರೆ ಸಾಮಾನ್ಯವಾದಂತಹ ಒಂದು ಪ್ರತಿಫಲ ಅಥವಾ ಫಲಿತಾಂಶ ಸಿಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಅಧಿಕವಾದಂತಹ ಖರ್ಚು ವೆಚ್ಚಗಳು ಇವರಿಗೆ ಇರುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಆಹಾರ ಸೇವನೆಯ ಬಗ್ಗೆ ಎಚ್ಚರಿಕೆ ಇಲ್ಲದೆ ಹೋದರೆ ಉದರ ವ್ಯಾಧಿ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ವೃಷಭ ರಾಶಿಯವರು ಸಾಮಾನ್ಯವಾಗಿ ತಮ್ಮ ಮನಸ್ಥಿತಿಯನ್ನು ಬೇರೆಯವರಲ್ಲಿ ಹೇಳ್ಕೊಂಬಲ್ಲ. ಇವರಲ್ಲಿ ಒಂದು ವಿಶೇಷವಾದಂತಹ ಗುಣ ಇರುತ್ತೆ. ಅದೇನಪ್ಪ ಅಂದರೆ ಪ್ರತಿಯೊಬ್ಬರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣಬೇಕು ಅಂತ. ಆದರೆ ಇವರು ಬಯಸೋದು ಈ ದಿನ ಒಂದನ್ನೇ, ಅದು ಹೊಗಳಿಕೆಯನ್ನು. ಇಲ್ಲಿ ಏನಾಗುತ್ತೆ, ಇವರದೇ ಆದ ಕೆಲವೊಂದು ತಪ್ಪು ನಿರ್ಧಾರಗಳಿಂದ ಆರಂಭದಲ್ಲಿ ಇವರ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಲಭಿಸುತ್ತೆ. ಸುಲಭವಾಗಿ ಇವರು ಅಂದುಕೊಂಡಷ್ಟು ಸುಲಭವಾಗಿ ಯಾವುದೇ ಕೆಲಸ ಕಾರ್ಯಗಳು ಸಾಗ ಸಾಗಲ್ಲ. ಹಾಗೆಯೇ ಇವರಿಗೆ ಈ ದಿನ ಯಾರ ಒಂದು ಸಹಾಯವಾಗಲಿ ಸಹಕಾರವಾಗಲಿ ಸಿಗಲ್ಲ. ಏನಾಗುತ್ತೆ, ಒಂದು ಇವರು ಈ ಹತಾಶೆಯ ಪರಿ ಒಂದು ಈ ಮನಸ್ಥಿತಿಗೆ ತಲುಪಿಬಿಡ್ತಾರೆ. ಇದನ್ನು ಕಾಣ್ತಾರೆ ಇವರ ತುಂಬ ಆತ್ಮೀಯರು, ಅದರಲ್ಲೂ ಕೂಡ ಇವರ ಮಕ್ಕಳು ಅಥವಾ ಬಾಳ ಸಂಗಾತಿ, ಗಂಡ ಅಥವಾ ಹೆಂಡತಿ ಏನು ಮಾಡ್ತಾರೆ, ಅವರ ಕೆಲಸವನ್ನೆಲ್ಲ ಬದಿಗೊತ್ತುತ್ತಾರೆ. ಇವರ ಕೆಲಸ ಯಶಸ್ವಿಯಾಗಬೇಕು, ಇವರಿಗೆ ಒಳ್ಳೆಯದಾಗಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಇವರ ಸಹಾಯಕ್ಕೆ ನಿಲ್ತಾರೆ. ಆಗ ಇವರಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಯಾರೋ ಒಬ್ಬರು ಬಂದು ತಮ್ಮ ಬೆನ್ನಿಗೆ ನಿಂತಿದ್ದಕ್ಕೆ ಇವರ ಆತ್ಮವಿಶ್ವಾಸ ಇಮ್ಮಡಿಯಾಗುತ್ತೆ. ಅಲ್ಲಿಯವರೆಗೂ ಅರ್ಧಂಬರ್ಧ ನಿಂತ ಕೆಲಸ ಕಾರ್ಯಗಳನ್ನು ಸಹ ಇವರು ಪುನಃ ಪ್ರಾರಂಭಿಸ್ತಾರೆ. ಎಲ್ಲರೂ ಅಚ್ಚರಿ ಪಡಬೇಕು, ಅಷ್ಟು ಸುಲಭವಾಗಿ ಅದನ್ನು ಪರಿಪೂರ್ಣಗೊಳಿಸ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿಯೂ ಅಷ್ಟೇ, ಇವರು ಸೋಲನ್ನು ಗೆಲುವನ್ನಾಗಿ ಪರಿವರ್ತಿಸ್ತಾರೆ. ಇದು ಎಲ್ಲರಲ್ಲೂ ಅಚ್ಚರಿಯನ್ನೇ ಮೂಡಿಸುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರ ಪ್ರಯತ್ನಕ್ಕೆ ತಕ್ಕಂತಹ ಒಂದು ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚಗಳನ್ನು ತಯೋ ತಡೆಗಟ್ಟುವಲ್ಲಿ ಇವರು ಸಂಪೂರ್ಣ ವಿಫಲರಾಗ್ತಾರೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇದ್ದರೆ ಒಳ್ಳೆಯದು. ಮಿಥುನ ರಾಶಿಯವರು ಮಿಥುನ ರಾಶಿಯವರ ಈ ಜೀವನದಲ್ಲಿ ಒಂದು ರೀತಿ ಒಳ್ಳೆಯ ಆರಂಭ ಆಗುತ್ತೆ. ಇವರದೇ ಆದಂತಹ ಒಳ್ಳೆಯ ರೀತಿ ನೀತಿಗಳು ಮತ್ತು ಇವರು ಬೇರೆಯವರಿಂದ ಪಡೆಯುವಂತಹ ಆ ಸಲಹೆ ಅಥವಾ ಅವರಿಂದ ದೊರೆಯುವ ಆ ಮಾರ್ಗದರ್ಶನ ಏನಾಗತ್ತೆ, ಇವರನ್ನು ಯಶಸ್ಸಿನ ಹಾದಿಯಲ್ಲಿ ಸಾಗೋ ಥರ ಮಾಡುತ್ತೆ. ಇವರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಯಶಸ್ಸು ಸಿಗಬೇಕು, ಆ ರೀತಿ ಮಾಡುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಬರ್ತಾ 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 ಇವರ ಮಾತಿನ ವೈಖರಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಪ್ರತಿಯೊಬ್ಬರನ್ನ ತಮ್ಮ ಮನಸ್ಸಿಂದ, ತಮ್ಮ ಮಾತಿನ ಒಂದು ಈ ಮೋಡಿಯಿಂದ ಎಲ್ಲರನ್ನ ಗೆದ್ದಿರ್ತಾರೆ. ಆದರೆ ಗ ಖಂಡಿತವಾಗಿ ಇವರೊಂದು ತಪ್ಪನ್ನು ಮಾಡ್ತಾರೆ. ದುಡುಕುತನದಿಂದ ಇವರಿಗೆ ಸಹಾಯ ಮಾಡಲು ಬಂದವರನ್ನೇ ನಿಂದಿಸ್ತಾರೆ, ಅವರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡ್ತಾರೆ. ಈ ಕಾರಣದಿಂದ ಸುಲಭವಾಗಿ ಸುಗಮವಾಗಿ ಯಶಸ್ಸಿನಲ್ಲಿ ಸಾಗುತ್ತಿದ್ದ ಇವರ ಆ ಒಂದು ಜೀವನ ಅಥವಾ ಇವರ ಕೆಲಸ ಕಾರ್ಯಗಳು, ಜವಾಬ್ದಾರಿಗಳು ಅರ್ಧಕ್ಕೆ ನಿಂತೋಗುತ್ತೆ. ಅತಿ ಮುಖ್ಯವಾದಂತಹ ಕೆಲಸವೇ ನಿಂತೋಗುತ್ತೆ. ಈ ಕಾರಣದಿಂದ ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಬೇಸರ ಉಂಟಾಗುತ್ತೆ. ಇವರ ಬಗ್ಗೆ ಇವರಿಗೆ ಬೇಸರ ಉಂಟಾಗುತ್ತೆ. ಅಯ್ಯೋ, ಎಂಥ ಕೆಲಸ ಮಾಡಿದೆ, ಸಹಾಯ ಮಾಡೋಕ್ಕೆ ಬಂದವ್ರನ್ನ ದೂರ ಮಾಡ್ಕೊಬಿಟ್ನಲ್ಲ ಅಂತ. ಆದರೆ ಪರಿಸ್ಥಿತಿ ಕೈ ಮೀರೋಗುತ್ತೆ. ಆದ್ದರಿಂದ ಆರಂಭದಿಂದಲೇ ಸ್ವಲ್ಪ ನಿಮ್ಮ ಮಾತಿನ ಮೇಲೆ ಹತೋಟಿಯನ್ನು ಸಾಧಿಸಿ ತುಂಬ ಒಳ್ಳೆಯದಾಗುತ್ತೆ. ಆದರೆ ಉದ್ಯೋಗ ಕ್ಷೇತ್ರದಲ್ಲಿ ಈ ರೀತಿ ಮಾಡಲ್ಲ, ಬುದ್ಧಿವಂತಿಕೆಯಿಂದ ತಮ್ಮ ಕೆಲಸವನ್ನು ಸಾಧಿಸ್ತಾರೆ. ನಿಧಾನಗತಿಯಲ್ಲಿ, ಅತಿ ನಿಧಾನಗತಿಯಲ್ಲಿ ಆದರೂ ಕೂಡ ಯಶಸ್ಸನ್ನು ಗಳಿಸೋದ್ರಲ್ಲಿ ಯಶಸ್ವಿಯಾಗ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಇವು ಸುಲಭವಾಗಿ ಯಾರ ಮಾತಿಗೂ ಮಣಿದು ತಮ್ಮ ಬಳಿ ಇರೋ ಹಣವನ್ನು ಖರ್ಚು ಮಾಡಲ್ಲ. ಬೇಕಾ ಖರ್ಚು ಮಾಡ್ತಾರೆ, ಇಲ್ವಾ ಸುಮ್ಮನೆ ಇಟ್ಕೋತಾರೆ. ಅಂತಹ ಬುದ್ಧಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಕಟಕ ರಾಶಿಯವರು ತಾವಾಯಿತು ತಮ್ಮ ಕೆಲಸ ಆಯಿತು ಅನ್ನೋ ರೀತಿಯಲ್ಲೇ ಇರ್ತಾರೆ. ಯಾರೆಷ್ಟೇ ಬರಲಿ, ಎಷ್ಟೇ ಬಂದ್ಬಿಟ್ಟು ಒಂದು ರೀತಿ ಬೇಡ್ಕೊಳ್ಳಿ, ನಿಮ್ಮಿಂದ ಇಂತಹ ಕೆಲಸ ಆಗಬೇಕು, ದಯವಿಟ್ಟು ಮಾಡ್ಕೊಳ್ಳಿ ಅಂತ ಕೇಳ್ಕೊತಾರೆ. ಆದರೆ ಇವರೇನಾಗುತ್ತೆ, ಒಂದು ರೀತಿ ಜಾಣ ಕಿವುಡು ಅಂತ ಹೇಳ್ತಾರಲ್ಲ, ಆ ಥರ ಇವರಿಗೆ ಬೇಕಾದ ವಿಚಾರಗಳನ್ನು ಮಾತ್ರ ಕೇಳಿಸ್ಕೋತಾರೆ, ಮಿಕ್ಕೆಲ್ಲ ವಿಚಾರಗಳನ್ನು ಬಿಡ್ತಾರೆ. ಬೇರೆ ಯಾರಿಗೂ ಇವತ್ತು ಇವರು ಸಹಾಯವನ್ನು ಮಾಡುವಂತಹ ಮನಸ್ಥಿತಿಯಲ್ಲಿ ಇರೋದಿಲ್ಲ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಇವರ ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಏನಾಗುತ್ತೆ, ಇವರಲ್ಲಿ ಇವರಿಗೆ ಒಂದು ರೀತಿಯ ಒಂದು ಕಷ್ಟದ ಪರಿಸ್ಥಿತಿ ಅಚಾನಕ್ ಎದುರಾಗುತ್ತೆ ಮಧ್ಯಾಹ್ನ ಆದ ನಂತರ. ಆಗ ಇವರು ಬೇರೆಯವರನ್ನು ಅವಲಂಬಿಸಲೇಬೇಕಾಗುತ್ತೆ. ಇಲ್ಲೇನು ಮಾಡ್ತಾರೆ, ಇವರ ತಪ್ಪು ಇವರಿಗೆ ಒಂದು ಅರಿವಾಗುತ್ತೆ. ಈ ಕಾರಣದಿಂದ ಯಾವುದೇ ಸಂಕೋಚ ಇಲ್ದಿರ, ಹಿಂಜರಿತ ಇಲ್ದಿರ ಇವರೇನು ಮಾಡ್ತಾರೆ, ಬೇರೆಯವರ ಹತ್ರ ಹೋಗಿ ಇವರ ತಪ್ಪನ್ನು ಅರಿತುಕೊಂಡು ಅವರಲ್ಲಿ ಒಂದು ರೀತಿ ನೇರವಾಗಿ ಅಥವಾ ಪರೋಕ್ಷವಾಗಿ ಕ್ಷಮೆಯನ್ನು ಯಾಚಿಸ್ತಾರೆ. ಈ ಕಾರಣದಿಂದ ಒಂದು ರೀತಿ ಸೋಲನ್ನೇ ಕಾಣುತ್ತಿದ್ದ ಇವರ ಜೀವನದಲ್ಲಿ ದಿಢೀರಂಥ ಬದಲಾವಣೆಗಳು ಉಂಟಾಗುತ್ತೆ. ಇವರ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಯಶಸ್ಸು ಸಿಗುತ್ತೆ, ಯಾವುದೇ ತೊಂದರೆ ಕಂಡುಬರಲ್ಲ. ಕುಟುಂಬದಲ್ಲಿ ಇವರಿಂದಾನೇ ಒಂದು ಹೊಸ ರೀತಿಯ ಆಯಾಮ ಅಥವಾ ಹೊಸ ರೀತಿಯ ಕೆಲಸ ಕಾರ್ಯಗಳು ಆರಂಭ ಆಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಇವರು ಕ್ರಮೇಣವಾಗಿ ಪ್ರತಿಯೊಬ್ಬರ ಗಮನವನ್ನು ಸೆಳೀತಾರೆ, ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾರೆ. ಒಟ್ಟಾರೆ ಒಳ್ಳೆಯ ದಿನ. ಇವರ ಆದಾಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆ ಆರೋಗ್ಯ ಸಹ ಸ್ಥಿರವಾಗಿರುತ್ತೆ.
ಸಿಂಹರಾಶಿಯಲ್ಲಿರೋರು ಹಠದ ಸ್ವಭಾವ. ಎಂತಹ ಹಠ ಅಂದರೆ ತಾನಾಯಿತು, ತನ್ನ ಕೆಲಸ ಆಯಿತು, ಸಂಪೂರ್ಣ ಒಂದು ರೀತಿಯ ಸ್ವಾರ್ಥದ ಬುದ್ಧಿಯನ್ನು ತೋರಿಸ್ತಾರೆ. ಬರೀ ಇಷ್ಟಾದರೆ ಪರವಾಗಿಲ್ಲ, ಮನಸ್ಸಿನಲ್ಲಿ ಸ್ವಾರ್ಥದ ಬುದ್ಧಿ ಇರುತ್ತೆ, ಹಾಗೆ ಸಿಡುಕಿನ ಮನೋಭಾವನೆ ಇರುತ್ತೆ, ಆದರೆ ಸ್ಥಿರವಾದ ಮನಸ್ಥಿತಿ ಇರಲ್ಲ. ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಏಕಾಂಗಿಯಾಗಿ ಆರಂಭಿಸ್ತಾರೆ, ಸುಲಭವಾಗಿ ಅದರಲ್ಲಿ ಯಶಸ್ಸನ್ನು ಗಳಿಸ್ತಾ ಹೋಗ್ತಾರೆ. ಆದರೆ ಇವರಲ್ಲಿ ಸ್ಥಿರವಾದ ಬುದ್ಧಿ ಇರಲ್ಲ, ಮನಸ್ಸಿನಲ್ಲಿ ಒಂದು ರೀತಿಯ ಅಳುಕಿನ ಸ್ವಭಾವ ಇರುತ್ತೆ. ಇನ್ನೇನು ತಮ್ಮ ಜವಾಬ್ದಾರಿ ಮುಗಿದೇ ಹೋಯಿತು ಅನ್ನೋ ಆ ಅಂತಿಮ ಘಟ್ಟದಲ್ಲಿ ಇವರು ತಪ್ಪು ನಿರ್ಧಾರಗಳನ್ನು ತಗೋತಾರೆ. ಈ ಕಾರಣದಿಂದ ಇವರು ಸ್ವಲ್ಪ ಅಪಜಯವನ್ನು ಅನುಭವಿಸ್ತಾರೆ. ಇಲ್ಲಿ ಇವರನ್ನು ಎದುರಿಸೋಷ್ಟು ಎದುರಿಸ್ತಾರೆ ಜನ. ಯಾವಾಗ ಇವರು ಸೋಲ್ತಾರೆ, ಗಾದೆನೇ ಇದೆಲ್ಲ, ಕುರಿ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅಂತ, ಆ ಥರ ಇವ್ರನ್ನ ಪ್ರತಿಯೊಬ್ಬರೂ ದೂರ್ತಾರೆ. ತಮ್ಮೆಲ್ಲ ಅಂದರೆ ಈ ಕುಟುಂಬದ ಕೆಲಸ ಕಾರ್ಯಗಳಾಗಲಿ, ಅದರ ಜವಾಬ್ದಾರಿಗಳಾಗಲಿ, ಅದರ ಸೋಲಿಗೆ ಇವರನ್ನೇ ಸಂಪೂರ್ಣ ಹೊಣೆಯನ್ನಾಗಿ ಮಾಡ್ತಾರೆ. ಇವರ ಕಾರಣ ಆಗ್ತಾರೋ ಇಲ್ಲೋ ಬೇರೆ ವಿಚಾರ, ಇವರ ರೀತಿ ನೀತಿ, ಇವರ ನಡತೆ ಆ ರೀತಿ ಇರುತ್ತೆ. ಏನಾಗುತ್ತೆ ಕೊನೆಯದಾಗಿ ಇವರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ಅವರು ಯಾರದ ಒಂದು ಸಹಾಯಕ್ಕೂ ಇವರು ದುಂಬಾಲು ಬೀಳಲ್ಲ, ತಾವೇ ಸ್ವತಂತ್ರವಾಗಿ ಎಲ್ಲಿ ಸರಿ ಹೋಗಿಲ್ಲ, ಎಲ್ಲಿ ತಪ್ಪಿದೆ ಅದನ್ನು ಕಂಡಿಡಿದು ಸರಿಪಡಿಸ್ತಾರೆ. ಪೂರ್ಣ ಯಶಸ್ಸು ಅನ್ನೋದು ಆಗದೇ ಇದ್ದರೂ ಹೇಳ್ತಾರಲ್ಲ, ಮುಳುಗೋ ಹಲಗು ಹಡಗು ತೇಲ್ತು ಅಂತ, ಆ ಥರ ಸಾಧಾರಣವಾದಂತಹ ಯಶಸ್ಸನ್ನು ಈ ದಿನ ಕಾಣ್ತಾರೆ. ಕೇವಲ ಕುಟುಂಬದ ವಿಚಾರ ಮಾತ್ರ ಅಲ್ಲ, ಉದ್ಯೋಗ ಸ್ಥಾನದಲ್ಲಿ ಸಹ ಹೌದು. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಗಮನವನ್ನು ವಹಿಸಬೇಕು, ನೆಗ್ಲಿಜೆನ್ಸ್ ಇರಬಾರ್ದು. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಸಹ ಉತ್ತಮ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡ್ತಾ ಹೋಗ್ತಾರೆ. ತಮ್ಮ ಮನಸ್ಸಿನಲ್ಲಿರುವ ಮನೋಭಾವನೆಯನ್ನು ಅಥವಾ ಯೋಜನೆ ಯೋಚನೆಗಳನ್ನು ಬೇರೆಯವರಲ್ಲಿ ಸವಿಸ್ತ ವಿಸ್ತಾರವಾಗಿ ತಿಳಿಸ್ತಾರೆ. ಈ ಕಾರಣದಿಂದ ಯಾವುದೇ ತೊಂದರೆಗಳು ಇವರಿಗೆ ಉಂಟಾಗಲ್ಲ. ಮುಖ್ಯವಾಗಿ ಏನಪ್ಪ ಅಂದರೆ, ಯಾವುದರಿಂದ ಅನುಕೂಲತೆ ಇದೆ ಅಥವಾ ಯಾವ ಕೆಲಸವನ್ನು ಪೂರ್ಣಗೊಳಿಸ್ಬೋದು ಅನ್ನೋದನ್ನೇ ಮೊದಲೇ ಸ್ವಲ್ಪ ಈ ಚರ್ಚೆ ಮಾಡಿ ಅಥವಾ ಅದನ್ನು ಅರ್ಥಕೊಂಡು ಅದನ್ನು ಮುಂದುವರಿಸ್ತಾರೆ. ಅನಾವಶ್ಯಕವಾಗಿ ಅಮೂಲ್ಯವಾದಂತಹ ಸಮಯನ್ನ ಸಮಯವನ್ನು ವ್ಯರ್ಥ ಮಾಡಲ್ಲ, ಹಾಗೆಯೇ ಉಪಯೋಗವಿಲ್ಲದಂತಹ ಕೆಲಸಗಳನ್ನು ಮಾಡಲ್ಲ. ಕೇವಲ ತಮಗೆ ಮಾತ್ರವಲ್ಲದೆ ಈ ಕುಟುಂಬದ ವಿಚಾರ ಬಂದರೂ ಕೂಡ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಅನುಕೂಲವಾಗುವಂತಹ ಕೆಲಸ ಕಾರ್ಯಗಳನ್ನು ಮಾತ್ರ ಆಯ್ಕೆ ಮಾಡ್ಕೋತಾರೆ. ಒಟ್ಟಾರೆ ಇವರು ಇವತ್ತು ತಮ್ಮ ಇಷ್ಟದಂತೆ ನಡೀತಾರೆ. ಒಬ್ಬರನ್ನು ಮೆಚ್ಚಿಸೋದಕ್ಕೆ ಯಾವುದೇ ಒಂದು ಕೆಲಸವನ್ನು ಮಾಡಲ್ಲ. ಈ ಕಾರಣದಿಂದ ಇವರ ಜೀವನದಲ್ಲಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಇವರು ಆರಂಭ ಮಾಡಿದರೂ ಉತ್ತಮ ಯಶಸ್ಸು ಸಿಗತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಅದು ಇವರ ಮಾತಿನ ಮೇಲೆ ಅವಲಂಬಿತವಾಗಿರುತ್ತೆ. ಅನಿರೀಕ್ಷಿತ ಧನಲಾಭವಿದೆ, ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಮುಖ್ಯವಾಗಿ ಈ ಚಿಕ್ಕ ಮಕ್ಕಳು ಅವರು ನೀರಿರುವ ಸ್ಥಳದಿಂದ ದೂರ ಇದ್ದಷ್ಟು ಒಳ್ಳೆಯದು. ಟಿ ವಿನಲ್ಲಿ ಎಲ್ಲ ಕಡೆ ನೋಡಿರ್ತೀರಿ, ಪೇಪರಲ್ಲಿ ಓದಿರ್ತೀರಿ, ಒಂದು ಚಿಕ್ಕ ಬಕೀಟ್ ಒಳಗಡೆ ಮಕ್ಕಳು ಬಿದ್ದು ಕಷ್ಟ ಪ್ರಾಣಕ್ಕೆ ಸಂಚಕಾರವನ್ನು ತಂದ್ಕೋತಾರೆ. ಆ ರೀತಿ ಯಾರು ಯಾರ ಮನೆಯಲ್ಲಿ ಎಳೆ ಮಕ್ಕಳಿದ್ದಾರೋ ಆ ಎಳೆ ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಕೊಡಿ. ಅವರಿಗೆ ಸ್ವಲ್ಪ ತೊಂದರೆಯಾಗುವಂತಹ ಸಾಧ್ಯತೆ ಇದೆ. ಸ್ತ್ರೀಯರ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ ಈ ದಿನ. ತುಲಾರಾಶಿಯವರು ತುಲಾರಾಶಿಯವರು ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರ್ತಾರೆ. ಆಸಕ್ತಿ ಎನ್ನುವುದಕ್ಕಿಂತ ಗೆಲ್ಲಲೇಬೇಕು ಅನ್ನೋ ಒಂದು ಹಠ ಇರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಸೋತರೆ ಬೇರೆಯವರ ಒಂದು ಈ ಟೀಕೆಯನ್ನು ಎದುರಿಸಬೇಕಾಗತ್ತೆ. ಇವರು ತಮ್ಮ ಪಾಡಿಗೆ ತಾವಿರ್ತಾರೆ, ಯಾರೊಬ್ಬರ ತಂಟೆಗೂ ಹೋಗಲ್ಲ. ಆದರೆ ಆತುರದಿಂದ ಕೆಲಸವನ್ನು ಆರಂಭಿಸೋದು ಕೂಡ ಕ್ರಿಯಾಶೀಲ ವ್ಯಕ್ತಿತ್ವ ಇರುತ್ತೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸಲೇಬೇಕು ಅನ್ನೋ ಒಂದು ಈ ವಿಶ್ವಾಸ ಅಥವಾ ಹಠ ಇರುತ್ತೆ. ಹಾಗೆ ಯಶಸ್ಸನ್ನು ಸಹ ಇವರು ಗಳಿಸ್ತಾರೆ, ಯಾವುದೇ ತೊಂದರೆ ಇಲ್ಲ. ತಮ್ಮ ಕೆಲಸ ಕಾರ್ಯಗಳ ಮೇಲೆ ಗಮನವನ್ನು ಹರಿಸ್ತಾರೆ. ಇವರು ಏನು ಮಾಡ್ತಾರೆ, ತಮ್ಮ ಕೆಲಸ ಕಾರ್ಯಗಳ ಮೇಲೆ ಗಮನ ಹರಿಸ್ತಾರೆ. ಆದರೆ ಇವರಿಗೆ ಬೇರೆಯವರ ಒಂದು ಸಹಾಯ ಸಹಕಾರ ಸಿಗುತ್ತೆ, ಇವರ ಆತ್ಮೀಯರ ಒಡನಾಟ ಸಿಗುತ್ತೆ. ಇವರದೆಲ್ಲ ಕೆಲಸ ಮುಗೀತು. ಇವಾಗ ಯಾರು ಇವರಿಗೆ ಸಹಾಯವನ್ನು ಮಾಡಿದರು ಅವರಿಗೆ ಇವರು ಸಹಾಯವನ್ನು ಮಾಡಬೇಕು ಅಂತಹ ಪರಿಸ್ಥಿತಿ. ಆದರೆ ಇವರೇನು ಮಾಡ್ತಾರೆ, ಮೌನವಾಗಿ ಮೌನಕ್ಕೆ ಶರಣಾಗ್ತಾರೆ. ಅವರೇ ಬಂದು ಕೇಳಲಿ, ನಿನ್ನಿಂದ ಒಂದು ಕೆಲಸ ಆಗಬೇಕು, ಈ ಕೆಲಸ ಮಾಡಿಕೊಡು ಅಂತ. ಇವನು ಮಾಡಿಕೊಡ್ತೀನಿ ಅಂತನೂ ಅನ್ನಲ್ಲ, ಆಗಲ್ಲ ಅಂತನೂ ಅಲ್ಲ, ಸುಮ್ಮನೆ ಇರ್ತಾರೆ. ಇಂತಹ ಸನ್ನಿವೇಶದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಕುಟುಂಬದಲ್ಲಿ ಸಹ ಇವರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುತ್ತೆ, ಒಂದು ಗಂಭೀರದ ವಾತಾವರಣ ಉಂಟಾಗುತ್ತೆ, ಪರಸ್ಪರ ಮಾತುಕತೆ ಸಹ ಕಡಿಮೆ ಇರುತ್ತೆ. ಕೆಲಸ ಕಾರ್ಯಗಳನ್ನು ಹೇಗೋ ತೇಲಿಸ್ಕೊಂಡು ಹೋಗುವಂತಹ ಮನಸ್ಥಿತಿಗೆ ಇತರರು ಬರ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇದೇ ಆಗುತ್ತೆ. ಇವರು ತಮ್ಮ ಕೆಲಸ ಕಾರ್ಯಗಳನ್ನು ಸಾಧಿಸಿಕೊಂಡ ಮೇಲೆ ತನ್ನ ಸಹೋದ್ಯೋಗಿಗಳನ್ನು ದೂರ ಇಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಬಾಳಿ. ಕಾರಣ ಏನಪ್ಪ ಅಂದರೆ, ಇಂದಲ್ಲ ನಾಳೆ ನಿಮಗೆ ಅವರಿಂದ ಸಹಾಯ ಮತ್ತೊಮ್ಮೆ ಬೇಕಾಗತ್ತೆ. ಎಲ್ಲರ ಮನಸ್ಸನ್ನು ಗೆಲ್ಲಿ. ಉತ್ತಮ ಆದಾಯ ಇರುತ್ತೆ, ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸಹ ಯೋಚನೆ ಬೇಡ.
ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ಒಂದು ರೀತಿ ಅದೃಷ್ಟದ ಬೆನ್ನ ಹಿಡಿ ಹೋಗ್ತಾರೆ. ಅಂದರೆ ಪ್ರತಿಯೊಬ್ಬರೂ ಹೇಳ್ತಾರೆ, ನೀನು ಮಾಡ್ತಾ ಇರೋ ಕೆಲಸ ಸರಿಗಿಲ್ಲ, ನಿನ್ನ ಆಯ್ಕೆ ಸರಿಗಿಲ್ಲ, ನೀನೇನಾದ್ರು ಈ ಕೆಲಸವನ್ನು ಆರಂಭ ಮಾಡಿದರೆ ತೊಂದರೆಯನ್ನು ಅನುಭವಿಸ್ಬೇಕಾಗತ್ತೆ ಅಂತ ಬುದ್ಧಿವಾದವನ್ನು ಹೇಳ್ತಾರೆ. ಇವರೇನು ಮಾಡ್ತಾರೆ, ಚಿಕ್ಕೋರಾಗಲಿ ದೊಡ್ಡೋರಾಗಲಿ ಯಾರ ಮಾತನ್ನು ಕೇಳಲ್ಲ. ಚಿಕ್ಕ ಮಕ್ಕಳು ಕೇಳಲ್ಲ, ದೊಡ್ಡೋರು ಕೇಳಲ್ಲ. ಹಾಗೆಯೇ ಚಿಕ್ಕ ಮಕ್ಕಳಿಂದ ಸಹಾಯ ಅಥವಾ ಮಾರ್ಗದರ್ಶನ ಸಿಕ್ಕಿದ್ರೆ ಅದನ್ನು ಒಪ್ಪಲ್ಲ, ದೊಡ್ಡೋರು ಬುದ್ಧಿವಾದ ಹೇಳಿದ್ರೆ ಅದನ್ನು ಒಪ್ಪಲ್ಲ. ಇವ್ರಿಗೆ ತಾನಾಯಿತು ತನ್ನ ಕೆಲಸ ಆಯಿತು, ತಾನು ಮಾಡೋದೇ ಸರಿ ಅನ್ನೋ ಒಂದು ಭಾವನೆ ಇರುತ್ತೆ. ಬರೀ ಇಷ್ಟಾದರೆ ಸಾ ಪರವಾಗಿಲ್ಲ, ಬೇರೆಯವರು ಆತ್ಮೀಯರು, ಅದರಲ್ಲೂ ಕುಟುಂಬದ ಸದಸ್ಯರು ಇವರನ್ನು ಕ್ಷಮಿಸ್ಬೋದು. ಆದರೆ ಏನು ಮಾಡ್ತಾರೆ ಇವರು, ಪ್ರತಿಯೊಬ್ಬರನ್ನು ಒಂದು ರೀತಿ ತುಂಬ ಕಡೆಗಣ್ಣಿನಿಂದ ನೋಡ್ತಾರೆ. ಅಂದರೆ ತಾನೊಬ್ಬನೇ ಕೆಲಸ ಮಾಡೋದು, ಇವರಿಂದ ಮಾತ್ರ ಕೆಲಸ ಮಾಡೋಕ್ಕೆ ಸಾಧ್ಯ, ಬೇರೆಯವರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮನೋಭಾವನೆ ಇವರಲ್ಲಿ ಬೆಳೆಯುತ್ತೆ. ಈ ಕಾರಣದಿಂದ ಇವರಿಂದ ಎಲ್ಲರೂ ಸಹ ಸ್ವಲ್ಪ ದೂರ ಉಳಿಯೋದಕ್ಕೆ ಇಷ್ಟಪಡ್ತಾರೆ. ಆದರೆ ಇವರಲ್ಲಿ ಅದೃಷ್ಟ ಅನ್ನೋದಿರುತ್ತೆ. ತಮ್ಮ ಕೆಲಸ ಕಾರ್ಯಗಳನ್ನು ತಾವು ಏಕಾಂಗಿಯಾಗಿ ನಿರ್ವಹಿಸ್ತಾರೆ. ಆದರೆ ಏಕಾಂಗಿತನ ಇವರಿಗೆ ತುಂಬ ಸುಮ್ ತುಂಬ ಕಾಡುತ್ತೆ. ಉದ್ಯೋಗ ಸ್ಥಳದಲ್ಲಿ ಸಹ ಅಷ್ಟೇ, ಇಲ್ಲಿ ಬೇರೊಬ್ಬರ ಮನಸ್ಸನ್ನು ಅರ್ಥಕೊಂಬಲ್ಲ, ತುಡುಕುತನದಿಂದ ಮಾತಾಡ್ತಾರೆ. ಇವರದೇ ತಪ್ಪಿದ್ರೂ ತಪ್ಪಿಲ್ಲ ಅಂತ ವಾದ ಮಾಡ್ತಾರೆ. ತಮ್ಮ ಸೋಲಿಗೂ ಬೇರೆಯವರನ್ನು ಗುರಿ ಮಾಡ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಇವರು ಕೋಪತಾಪಗಳನ್ನು ಕಡಿಮೆ ಮಾಡ್ಕೋಬೇಕು. ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು. ಆಗ ಮಾತ್ರ ಒಳ್ಳೆಯ ಫಲಿತಾಂಶಗಳು ನಿಮಗೆ ಇವತ್ತು ಸಿಗತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಅದೇ ಖರ್ಚು ವೆಚ್ಚದ ಮೇಲೆ ಇವರು ನಿಯಂತ್ರಣವನ್ನು ಸಾಧಿಸೋದ್ರಲ್ಲಿ ಸಂಪೂರ್ಣ ವಿಫಲರಾಗ್ತಾರೆ. ಧನುರ್ರಾಶಿಯವರು ಧನುರ್ರಾಶಿಯವರು ಆರಂಭದಿಂದಲೇ ತಮ್ಮ ಪಾಲಿನ ಕರ್ತವ್ಯವನ್ನು ಇದೇ ರೀತಿ ಮಾಡಬೇಕು ಅಂತ ಒಂದು ಒಳ್ಳೆಯ ಯೋಜನೆಯನ್ನು ರೂಪಿಸ್ತಾರೆ. ಇವರ ಯೋಚನೆಗಳು ಸಹ ಅದೇ ರೀತಿ ಇರುತ್ತೆ. ಯಾವ ರೀತಿ ಅಂದರೆ, ತಮ್ಮ ಕೆಲಸ ಯಶಸ್ಸನ್ನು ಕಾಣಬೇಕು, ಆದರೆ ಅದರಿಂದ ಬೇರೆ ಯಾರೂ ತೊಂದರೆ ಆಗಬಾರ್ದು. ಅಂದರೆ ಪ್ರತಿಯೊಬ್ಬರೂ ತಮ್ಮ ಆತ್ಮೀಯರೇ ಅನ್ನೋ ಒಂದು ಒಳ್ಳೆಯ ಭಾವನೆ ಇವರ ಮನಸ್ಸಿನಲ್ಲಿ ಇರುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಇವರ ನಿರೀಕ್ಷೆಯಂತೆ ಯಾವುದೇ ಕೆಲಸ ಕಾರ್ಯಗಳು ನಡ್ಕೊಂಡು ಹೋಗಲ್ಲ, ಅನಿರೀಕ್ಷಿತವಾದಂತಹ ತಿರುವುಗಳು ಬರುತ್ತೆ.
ಇವರಿಗೆ ತಿಳಿಯದಂತೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ಈ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ತಗೋಬೇಕಾಗತ್ತೆ. ಇದರಿಂದ ಕುಟುಂಬದಲ್ಲಿ ಸ್ವಲ್ಪ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅದರಲ್ಲೂ ಇವರ ಮಕ್ಕಳು, ಇವರ ಮಕ್ಕಳ ವಿರೋಧವನ್ನು ಎದುರಿಸಿ ಇವರು ತಮ್ಮ ಕೆಲಸ ಕಾರ್ಯಗಳನ್ನು ಇವತ್ತು ಆರಂಭ ಮಾಡಬೇಕಾಗತ್ತೆ, ಅದನ್ನು ಮುಂದುವರಿಸಬೇಕಾಗತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಇವತ್ತು ಆರಂಭದಿಂದಲೇ ಬೇರೆಯವರ ಒಂದು ಸಲಹೆಯನ್ನು ಕೇಳಿ ಬೇರೆಯವರ ಅಭಿಪ್ರಾಯವನ್ನು ಅರ್ಥ ಮಾಡಿಕೊಂಡು ಮುಂದುವರೆದರೆ ತುಂಬ ಒಳ್ಳೆಯದು. ಇಲ್ಲವರ ಇವತ್ತು ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿ ಅನ್ನೋದು ಲಭಿಸಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ನೀವು ದೃಢವಾದ ನಿರ್ಣಯದಿಂದ ಯಾವುದೇ ಕೆಲಸವನ್ನು ಕೈಗೊಳ್ಳಲ್ಲ. ಒಂದು ವೇಳೆ ನೀವು ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ರೀತಿಯಲ್ಲಿ ಕೆಲಸವನ್ನು ಆರಂಭ ಮಾಡಿದ್ರೆ ಯಾವುದೇ ರೀತಿಯ ಸೋಲಿರಲ್ಲ, ಸುಲಭವಾದ ಯಶಸ್ಸು ನಿಮ್ಮದಾಗುತ್ತೆ. ನಿರೀಕ್ಷೆಗೂ ಮೀರಿದ ಒಂದು ಉತ್ತಮ ಫಲಿತಾಂಶ ಸಹ ಪಡಿತೀರಿ, ಎಲ್ಲರ ಪ್ರೀತಿ ವಿಶ್ವಾಸವನ್ನು ಸಹ ಗಳಿಸ್ತೀರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ, ಅನಿರೀಕ್ಷಿತ ಧನಲಾಭವಿದೆ. ಆದರೆ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ದೋಷವುಳ್ಳವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಅವಶ್ಯಕ. ಮಕರ ರಾಶಿಯಲ್ಲಿ ಜನಿಸಿರೋರು, ಮಕರ ರಾಶಿಯಲ್ಲಿ ಜನಿಸಿರೋರಿಗೆ ಒಂದು ರೀತಿ ಇವತ್ತು ಈ ಅದೃಷ್ಟದ ದಿನ ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ಯಾವುದೇ ಒಂದು ಕ್ಲಿಷ್ಟಕರವಾದಂತಹ ಕಷ್ಟಕರವಾದಂತಹ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ರೂ ಕೂಡ ಅಡೆತಡೆಗಳಿಲ್ಲದೆ ಸುಲಭವಾಗಿ ತಮ್ಮ ಜವಾಬ್ದಾರಿಯನ್ನು ಪೂರೈಸ್ತಾರೆ, ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತಾರೆ. ಇದರಿಂದ ಇವರ ಸುತ್ತಮುತ್ತಲಿನ ಜನ ಅಚ್ಚರಿಯನ್ನು ಪಡೆಯುವಂತೆ ಇವರು ಈ ನಡೆದುಕೊಳ್ತಾರೆ. ಮುಖ್ಯವಾಗಿ ಕುಟುಂಬದಲ್ಲಿ ಇವರಿಂದ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಕುಟುಂಬದ ಅವಶ್ಯಕತೆಗಳನ್ನು ಸ್ವಲ್ಪ ಹೆಚ್ಚಿನ ಪರಿಶ್ರಮದಿಂದ ಇವರು ಪೂರ್ಣಗೊಳಿಸ್ತಾರೆ, ಯಾವುದೇ ತೊಂದರೆ ಇಲ್ಲ. ಇವರಿಲ್ಲದೆ ಯಾವುದೇ ಕೆಲಸ ಕಾರ್ಯಗಳು ನಡೆಯುವಂತಹ ಸಾಧ್ಯತೆ ಕಂಡುಬರಲ್ಲ. ಆದರೆ ಏನಪ್ಪ ಅಂದರೆ ದುಡುಕುತನದ ಮಾತುಕತೆ ಇರುತ್ತೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ಇವರ ಕೆಲಸ ಕಾರ್ಯಗಳನ್ನು ನೋಡಿ ಎಲ್ಲರೂ ಒಂದು ರೀತಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಆದರೆ ದುಡುಕ್ತಾರೆ. ದುಡುಕ್ಬಿಟ್ಟು ಏನು ಮಾಡ್ತಾರೆ ಇವರು, ಬೇರೆಯವರು ಇವರ ಬಗ್ಗೆ ಒಳ್ಳೆಯ ಮಾತನ್ನು ಆಡಿದರೂ ಕೂಡ ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಹೋಗಲ್ಲ, ಇವರು ತಪ್ಪಾಗಿ ಭಾವಿಸ್ತಾರೆ. ಅವರನ್ನು ಕೆಟ್ಟದಾಗಿ ಮಾತುಕತೆಯಿಂದ ಒಂದು ಬೇಸರಕ್ಕೆ ದೂಡ್ತಾರೆ. ಈ ಕಾರಣದಿಂದ ನಿಮ್ಮ ಮಾತಿನ ಮೇಲೆ ಹತೋಟಿ ಇರಲಿ, ಯಾವುದೇ ತೊಂದರೆ ಇಲ್ಲ. ಕುಟುಂಬದಲ್ಲಾಗಲಿ ಅಥವಾ ಉದ್ಯೋಗ ಕ್ಷೇತ್ರದಲ್ಲಾಗಲಿ, ನೆರೆಹೊರೆಯಲ್ಲಾಗಲಿ, ಸಾಮಾಜಿಕ ಕ್ಷೇತ್ರದಲ್ಲಾಗಲಿ ನಿಮಗೆ ಇಷ್ಟವಾದಂತಹ, ನಿಮಗೆ ಯೋಗ್ಯವಾದಂತಹ ಕೆಲಸ ಕಾರ್ಯಗಳೇ ಸಿಗುತ್ತೆ, ಜವಾಬ್ದಾರಿಗಳು ಸಿಗುತ್ತೆ, ಅದರಲ್ಲಿ ಯಶಸ್ಸು ಸಹ ಸಿಗುತ್ತೆ. ಒಟ್ಟಾರೆ ಒಳ್ಳೆಯ ದಿನ ಇವತ್ತು. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಲಾಭ ಅಥವಾ ಆದಾಯ ನಿಮಗೆ ಸಿಗುತ್ತೆ. ಖರ್ಚು ವೆಚ್ಚಗಳ ಬಗ್ಗೆ ಯೋಚನೆ ಬೇಡ, ನಿಯಂತ್ರಣವನ್ನು ಹೊಂದ್ತೀರಿ. ಹಾಗೆ ಆರೋಗ್ಯದಲ್ಲಿ ಸಹ ಒಂದು ಸ್ಥಿರತೆ ಅಥವಾ ಒಂದು ಇಂಪ್ರೂವ್ಮೆಂಟ್, ಪ್ರಗತಿ ಕಂಡುಬರುತ್ತೆ. ಕುಂಭರಾಶಿಯಲ್ಲಿ ಜನಿಸಿರೋರು, ಈ ಕುಂಭರಾಶಿಯಲ್ಲಿ ಜನಿಸಿರೋರು ಏನಪ್ಪ ಮಾಡ್ತಾರೆ ಅಂದರೆ ಸ್ವಲ್ಪ ಒಂದು ಅತಿಯಾದ ಆತ್ಮವಿಶ್ವಾಸದಿಂದ ನಡೆದುಕೊಳ್ತಾರೆ. ಒಂದು ಸಣ್ಣ ಪುಟ್ಟ ಜವಾಬ್ದಾರಿ ಆದರೂ ಕೂಡ ಅದನ್ನು ಒಂದು ತುಂಬ ಹೆಚ್ಚಿನ ಶ್ರದ್ಧೆಯಿಂದ ಮಾಡ್ತಾರೆ, ಅದರಲ್ಲಿ ಯಾವುದೇ ಒಂದು ಲೋಪ ಇಲ್ಲ. ಆದರೆ ನಾನು ಮಾಡ್ತಾ ಇರೋ ಕೆಲಸ ಇದೇ ರೀತಿ ಮಾಡಬೇಕು, ನಾನು ಹೋಗ್ತಾ ಇರೋ ಹಾದಿನೇ ಸರಿ ಅನ್ನೋ ಒಂದು ಭಾವನೆಯಲ್ಲಿ ಅವರಿರ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಆತ್ಮೀಯರು ಸಹ ಇವರ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಇಲ್ಲಿ ಯಾವುದೇ ಒಂದು ವಿರೋಧಕ್ಕೆ ಅಥವಾ ಈ ಬೇಸರದ ಮಾತುಕತೆಯು ತಲೆಯನ್ನೇ ಕೆಡಿಸ್ಕೊಂಬಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ನಾನು ಕೆಲಸ ಮಾಡೋದೇ ಹೀಗೆ, ಬೇಕಾದ್ರೆ ನೋಡಿ ಇಲ್ದಿದ್ರೆ ಬಿಡಿ ಅನ್ನೋ ಒಂದು ಮನಸ್ಥಿತಿಗೆ ಬರ್ತಾರೆ. ಈ ಕಾರಣದಿಂದ ಇವರ ಆತ್ಮೀಯರು ಸಹ ಇವರಿಂದ ಸ್ವಲ್ಪ ದೂರ ಉಳಿತಾರೆ. ಆದರೆ ಇವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣೋವರೆಗೂ ತಮ್ಮ ಪ್ರಯತ್ನವನ್ನು ಬಿಡಲ್ಲ, ಅಂತಹ ಹಠದ ಸ್ವಭಾವವನ್ನು ತೋರಿಸ್ತಾರೆ. ಪ್ರತಿಯೊಬ್ಬರು ಅಚ್ಚರಿಗೊಳ್ಳಬೇಕು, ಆ ರೀತಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಹ ಗಳಿಸ್ತಾರೆ. ಆದರೆ ಏನಪ್ಪ ಅಂದರೆ ಮುಖ್ಯವಾಗಿ ಇವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ತೊಂದರೆಗಳು ಕಂಡು ಬರುತ್ತೆ, ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಅದರಲ್ಲೂ ಸಹ ತುಂಬ ದಿನದಿಂದ ಕಾಡುತ್ತಿದ್ದ, ಅದಂದರೆ ಕೆಲವೊಂದು ಈ ದೀರ್ಘಾವಧಿ ಕಾಯಿಲೆಗಳು ಅಂತ ಏನು ಹೇಳ್ತೀವಿ, ಅದರಿಂದ ಯಾರು ಬಳಲ್ತಾ ಇದ್ದಾರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಮುಖ್ಯ. ಆದರೆ ನಿಮ್ಮನ್ನು ಗಾಬರಿ ಪಡಿಸ್ಬೇಕು ಅಂತಲ್ಲ, ನೆಗ್ಲಿಜೆನ್ಸಿ ಬೇಡ ಅಷ್ಟೆ. ಇವಾಗ ಯಾರು ಹೇಳ್ತಾರೆ ಈ ನೀರು ಸರಿಯಿಲ್ಲ, ಈ ಊರಲ್ಲಿ ನೀರನ್ನ ಬಿಸಿ ಮಾಡ್ಕೊಂಡು ಕುಡಿತೀವಿ ನಾವು ಅಂತ. ಇವರೇನು ಮಾಡ್ತಾರೆ, ಆ ನೀರನ್ನ ಹಾಗೆ ಕುಡಿತಾರೆ, ನಾವು ಇನ್ಫೆಕ್ಷನ್ ಆಗುತ್ತೆ. ಈ ಥರ ಅಷ್ಟೆ. ನೆಗ್ಲಿಜೆನ್ಸಿ ಇರಬಾರ್ದು. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ.
ರಾಶಿ ಚಕ್ರದ ಕೊನೆಯ ರಾಶಿ ಮೀನ. ಈ ಮೀನ ರಾಶಿಯವರು ತಮ್ಮ ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸುವುದರಲ್ಲಿ ಆರಂಭದಲ್ಲಿ ವಿಫಲರಾಗ್ತಾರೆ. ಇದಕ್ಕೆ ಕಾರಣ ಒಂದೇ ಒಂದು, ಇವರ ಮನಸ್ಸಿನಲ್ಲಿ ಒಂದೇ ಒಂದು ಭಾವನೆ ಇರುತ್ತೆ. ಆ ಭಾವನೆ ಏನಪ್ಪ ಅಂದರೆ, ತನ್ನ ಸ್ವಂತ ಕೆಲಸ ಕಾರ್ಯಗಳನ್ನು ಮಾತ್ರ ಮಾಡಬೇಕು, ತಮ್ಮ ಕೆಲಸ ಕಾರ್ಯಗಳೆಲ್ಲ ಸುಗಮವಾಗಿ ನಡ್ಕೊಂಡು ಹೋಗಬೇಕು, ತಮ್ಮ ತಾವು ಮಾಡೋ ಕೆಲಸ ಕಾರ್ಯಗಳಿಂದ ಬೇರೆ ಯಾರಿಗೂ ತೊಂದರೆ ಉಂಟಾಗಬಾರ್ದು ಅನ್ನೋ ಭಾವನೆ ಇರುತ್ತೆ. ಅಂದರೆ ಇವರ ಮನಸ್ಸು ಒಂದೇ, ಇವರ ಯೋಚನೆ ಒಂದೇ. ಇಲ್ಲಿ ಏನಾಗುತ್ತೆ, ಅತಿಯಾಗಿ ಯೋಚನೆ ಮಾಡೋದ್ರಿಂದ ಇವರಿಗೆ ಗೊತ್ತಿಲ್ಲದಂತೆ ಕೆಲವೊಂದು ತಪ್ಪುಗಳನ್ನು ಇವರು ಮಾಡ್ತಾರೆ. ಈ ಕಾರಣದಿಂದ ಬೇರೆಯವರು ಇವರ ಒಂದು ತಪ್ಪಿನ ಫಲವಾಗಿ ತೊಂದರೆಗೆ ಒಳಗಾಗ್ತಾರೆ. ಈ ಕಾರಣದಿಂದ ಅವರೇನು ಇವ್ರ ತಂಟೆಗೆ ಬರಲ್ಲ, ಅವರೇನು ಇವ್ರನ್ನ ನಿನ್ನಿಂದ ನಂಗೆ ಈ ಥರ ಆಗ್ಬಿಡ್ತು, ನಿನ್ನಿಂದಾನೇ ತೊಂದರೆ ಆಗೋಯ್ತು ಅಂತೇನು ಅನ್ನಲ್ಲ. ಆದರೆ ಇವರ ಮನಸ್ಸಿನಲ್ಲಿ ತಮ್ಮ ತಪ್ಪು ನಿರ್ಧಾರಗಳ ಬಗ್ಗೆ ಒಂದು ಪಿನ್ನಿಂಗ್, ಅಂದರೆ ಚುಚ್ಚೋದು ಅಂತಾರಲ್ಲ, ಆ ರೀತಿ ಆಗ್ತಿರೋದು. ಅಯ್ಯೋ ನನ್ನಿಂದ ತಪ್ಪಾಗೋಯ್ತು, ನನ್ನಿಂದ ತಪ್ಪಾಗೋಯ್ತು ಅಂತ. ಆದರೆ ಇವರ ಮಾತಿನ ಮೋಡಿ ಹೇಗಿರುತ್ತೆ ಅಂದರೆ, ಮನಸ್ಸಿಗೆ ಒಂದು ಯೋ ಇದಿರಲ್ಲ, ಹಿಂಜರಿತಾ ಇರಲ್ಲ. ವಯಸ್ಸು ಚಿಕ್ಕವರಾದರೂ ಅಷ್ಟೇ, ದೊಡ್ಡವರಾದರೂ ಅಷ್ಟೇ, ಹೋಗಿ ತಮ್ಮ ತಪ್ಪನ್ನು ಇವರು ಒಪ್ಕೋತಾರೆ. ಇದರಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾರೆ. ಇವರಿಗೆ ಬೇಕಾದಂತಹ ಸಹಾಯ ಸಹಕಾರವನ್ನು ನೀಡ್ತಾರೆ. ಎಲ್ಲ ರೀತಿಯ ಅನುಕೂಲತೆಯನ್ನು ಪಡೀತಾರೆ. ಅದು ಕುಟುಂಬ ಆಗ್ಬೋದು ಅಥವಾ ಉದ್ಯೋಗ ಸ್ಥಳವಾಗ್ಬೋದು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಖರ್ಚು ವೆಚ್ಚಗಳು ಆದಾಯವನ್ನು ಮೀರತ್ತೆ, ಎಚ್ಚರಿಕೆ ಇರಲಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸೋದು ಒಳ್ಳೆಯದು. ಕಾರಣ ಏನಪ್ಪ ಅಂದರೆ ಶೀತವಾಯು ದೋಷ ಇದೆ. ಕೈ ಕಾಲು ಊದ್ಕೋಬೋದು, ಕೈ ಕಾಲು ಎಳೀಬೋದು, ನರ ಎಳೆಯೋದು ಅಂತಾರಲ್ಲ, ಆ ರೀತಿ ಆಗ್ಬೋದು. ಇಂತಹ ತೊಂದರೆಗಳುಂಟಾಗುತ್ತೆ, ಎಚ್ಚರಿಕೆಯಿಂದ ಇರಲಿ. ಎಲ್ರಿಗೂ ಒಳ್ಳೆಯದಾಗಿ. ಹೊಸ ವರ್ಷ ನಾಳೆಯಿಂದ ಆರಂಭ ಆಗುತ್ತೆ. ಹೊಸ ವರ್ಷದಲ್ಲಿ ಹೊಸ ರೀತಿಯಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ಭೇಟಿಯಾಗೋಣ. ಒಳ್ಳೆಯದಾಗಲಿ. ಎಲ್ಲಿವರೆಗೂ ನಾವು ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ನಮಸ್ತೆ.